ಶ್ರೀನಿವಾಸ್ ಗೌಡ ಅಂತ ಪೊಲೀಸ್ ಇನ್ಸ್ಪೆಕ್ಟ್ರು ಮಧ್ಯಾಹ್ನ 3:10 ಸಾಹೇಬರು ಫೋನ್ ಮಾಡ್ತಾರೆ ನನಗೆ. ನಾನು ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರುತ್ತೆ ಅವ್ರಿಗೆ. ನನ್ನನ್ನು ಸಾಮಾನ್ಯವಾಗಿ ಒಂದು ತಿಂಗಳಿಗೆ ಒಂದು 5 ಸಲ 6 ಸಲ ದೂರವಾಣಿ ಕರೆ ಮಾಡಿ ಅವರೇ ಮಾತಾಡ್ತಾರೆ. 3:10 ಮಾತಾಡಿ ತುಂಬ ಹ್ಯಾಪಿಯಾಗಿ ಮಾತಾಡಿದ್ರು, ತುಂಬ ತುಂಬ ಚೆನ್ನಾಗಿ ಮಾತಾಡಿದ್ರು. ಈ ದಿವಸ ನನಗೆ ಭಾಳ ಒಂಥರ ಖುಷಿ ಆಯಿತು. ಸರ್ ನಾಳೆ ನಾನು ಭೇಟಿ ಮಾಡ್ತೀನಿ ಸರ್ ಮನೆ ಹತ್ರ ಬಂದು ಅಂತ ಹೇಳಿದೆ. ಸರ್ ಶ್ರೀನಿವಾಸ್ ಬೇಡ ಶ್ರೀನಿವಾಸ್ ಅಂದರು. ಸರ್ ಯಾಕೆ ಅಂತ ಕೇಳಿದೆ. ಬೇಡ ಶ್ರೀನಿವಾಸ್, ಅದು ನಿಮ್ಗೆ ಗೊತ್ತಿದೆ, ಮನೆ ಹತ್ರ ಬೇಡ, ಮೇಡಮ್ ಅವ್ರು ಇರ್ತಾರೆ ಅಂತ. ನನಗೆ ಆವತ್ತು ಒಂದು ಲಾಸ್ಟ್ ಟೈಮ್ ಒಂದು 2 ಮಂತ್ ಬ್ಯಾಕ್ ಬಂದಾಗ ನನಗೆ ಸ್ವಲ್ಪ ಒಂಥರ ಬೇಸರ ಆಯ್ತು ನನಗೆ, ಇಲ್ಲಿ ಮನೆ ಹತ್ರ ಯಾಕೆ ಬರೋಕ್ಕೆ ಬಿಡಲ್ಲ ಅಂತ. ಯಾಕಂತ ಹೇಳಿದ್ರೆ ನಾನು SI ಆಗಿದ್ದಾಗ, ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ನಾನು ಸುಮಾರು ಸಾಹೇಬ್ರ ಹತ್ರ ನಿಕಟಪೂರ್ವಕವಾಗಿದ್ದೆ ಅಂತ ಹೇಳಿ, ಹಂಗಂತ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಾಹೇಬರು ಕರೆದಿದ್ರು. ಆವಾಗಿಂದ ಸ್ವಲ್ಪ ಆತ್ಮೀಯನಾಗಿದ್ದೆ ಸಾಹೇಬರಿಗೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ನೋಡಿದೆ, ಶವ ನೋಡಿದೆ, ಸ್ವಲ್ಪ ಹಿರಿಯ ಅಧಿಕಾರಿಗಳ ಜೊತೆ ಹೋಗಿ ನೋಡಿದೆ. ಲೆಫ್ಟಲ್ಲಿ ಅಂದರೆ ನಾವೇನು ಉಸಿರಾಡ್ತೀವೋ ಆ ನರಕ್ಕೆ ಇದು ಚೂಪಾದ ಆಯುಧದಿಂದ ತೀದಿದ್ದಾರೆ. ನನಗೆ ಅದು ನೋಡಿ ಭಾಳ ಇದಾಯಿತು. ಆ ತಾಯಿ ಯಾಕೆ ಆ ರೀತಿ ಮಾಡಿದ್ರು, ಬೀಭತ್ಸವಾಗಿ ಕೊಲೆ ಮಾಡಿದ್ದಾರೆ.
ನಿಮ್ಮ ಹತ್ರ ಏನು ಮಾತಾಡೋದು ಸರ್ ವಿಚಾರ 3 ಗಂಟೆಗೆ ಫೋನ್ ಮಾಡಿದಾಗ?
ನನಗೆ ಸಾಹೇಬರು ಫೋನ್ ಮಾಡಿಬಿಟ್ಟು ಹೇಗಿದ್ದೀರಾ ಶ್ರೀನಿವಾಸ್, ಚೆನ್ನಾಗಿದ್ದೀರಾ ಅಂತ ಹೇಳಿದ್ರು. ನಾನು ಕೋಲಾರ್ಗೆ ಹೋಗಿದ್ದೆ, ನಾನು ಟ್ರೀಟ್ಮೆಂಟ್ ತೊಗೊಂಡು ಬಂದೆ ಬ್ಯಾಕ್ ಪೇನ್ಗೆ ಅಂತ ಹೇಳಿದ್ರು. ಎಲ್ಲಿದ್ದೀರಾ ಸರ್ ಅಂದರೆ ಮನೆಗೆ ಇದ್ದೀನಿ ಅಂತ ಹೇಳಿದ್ರು. ಹ್ಯಾಪಿಯಾಗೆ ಮಾತಾಡಿದ್ರು, ಏನು ತೊಂದರೆ ಇಲ್ಲ. ಆಯಿತು ಸರ್, ನಾನು ಬೆಳಗ್ಗೆ ಬಂದು ನಾನು ಭೇಟಿ ಮಾಡ್ತೀನಿ ಅಂತ ಹೇಳಿದೆ. ಮತ್ತು ಇಲ್ಲಿ ಬರೋದು ಬೇಡ ಶ್ರೀನಿವಾಸ್, ಇಲ್ಲಿ ಬಂದರೆ ಗೊತ್ತಲ್ಲ ಮೇಡಮ್ ಅವ್ರು ಇರ್ತಾರೆ.
ಸರ್, ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟ ನಿಮ್ಮ ಹತ್ರ ನಾವು ವಿಚಾರ ಶೇರ್ ಮಾಡ್ತೀವಿ.
ಏನಕ್ಕೆ ಸರ್ ಮೇಡಮ್ ಅವ್ರಿಗೆ ಯಾಕೆ ಆಗಲ್ಲ?
ಸರ್, ಯಾವ ರೀತಿಯಾಗಿ ಕೊಲೆ ಮಾಡಿದ್ರು?
ಬಟ್ ನನಗೆ ಈ ಕೊಲೆ ಉದ್ದೇಶ ಹಿಂದೆ ಏನು ಅಂತ ನನಗೆ ನಿಗೂಢತೆ ಇದೆ. ಬಟ್ ಆ ರೀತಿ ಒಂದು ರೂಢಿಗತ ಅಪರಾಧನೇ ಮಾಡೋಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಅಂತ ಆ ರೀತಿ ಒಂದು ಮೈಂಡ್ ಇಟ್ಕೊಂಡು ಮಾಡಿದ್ದಾರೆ. ರೂಢಿಗತ ಅಪರಾಧಿ ಯಾವ ರೀತಿ ಮಾಡ್ತಾರೋ ಆ ರೀತಿ ಇಟ್ಕೊಂಡು ಮಾಡಿದ್ದಾರೆ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಎರಡು ಕಡೆ ತಿವಿದಿದ್ದಾರೆ, ಮತ್ತೆ ಇಲ್ಲಿ ಒಂದು ಕಡೆ ಹಾಕಿದ್ದಾರೆ. ಅವ್ರು ಇನ್ನೂ ಉಸಿರಾಡ್ತಾ ಇದ್ರು ಅನ್ಸುತ್ತೆ. ಯಾಕೆ ಅದು ನಾನು ಶವ ನೋಡ್ದ ಅಂತ ನೋಡಿದ್ರೆ ಇನ್ನೂ ಉಸಿರಾಡ್ತಾ ಇದ್ರು ಅಂತ. ಆ ಸಮಯದಲ್ಲಿ ಏನಾಯಿತು, ಉಸಿರಾಟ ನಿಂತಿಲ್ಲ ಅನ್ಸುತ್ತೆ. ಇಲ್ಲಿ ಎರಡು ಕಡೆ ತಿವಿದ ನಂತರ ಇಲ್ಲಿ ಕೊಡ್ತಿರಲ್ಲ, ಆಗ ಆ ತಕ್ಷಣಕ್ಕೆ ಉಸಿರಾಟ ನಿಂತಿದೆ ಅನ್ಸುತ್ತೆ. ನಾನು ಯಾಕೆ ಈ ರೀತಿ ನಿಮ್ಮ ತಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನೋಡಿ ಎಲ್ಲ ನಮ್ಮ IPS ಅಧಿಕಾರಿಗಳ ಹತ್ರ ಸಾಕಷ್ಟು ಜನ ಹತ್ರ ನಾನು ಕೆಲಸ ಮಾಡಿದ್ದೀನಿ. ಬಟ್ ಹೊರ ರಾಜ್ಯದವರು ಅಂದರೆ ನಾರ್ತ್ ಇಂಡಿಯನ್ಸ್ ಅಂತಾರಲ್ಲ, ಈ ಅಧಿಕಾರಿಗಳಿಗೆ ಒಂದು ಭೇದ ಭಾವ ಇರಲಿಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬೇರೆ ಥರ ಏನಾದರೂ ಒಂದು ನೋಡ್ತಾರೆ. ಬಟ್ ಈ ಅಧಿಕಾರಿಗಳ ಹತ್ರ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಬಂದಿರತಕ್ಕಂಥ ಒಂದು ಮುಂಬಡ್ತಿ ವಿಷಯದಲ್ಲಿ ಆಗಿರ್ಬೋದು, ಮತ್ತು ಇನ್ನಿತರ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡ್ತಾಯಿದ್ರು. ಭಾಳ ಹತ್ರದಿಂದ ನೋಡಿದ್ದೀನಿ. ನನಗೆ ಇವತ್ತು ಎಷ್ಟು ನನಗೆ ಘಾಸಿಯಾಗಿದೆ ಅಂತ ಹೇಳಿದ್ರೆ, ಆ ಸಾಹೇಬ್ರ ಹತ್ರ ಈ ಸಾಹೇಬ್ರನ್ನ ಅನಿಸ್ತಾ ಇತ್ತು ನನಗೆ. ಈಗ ಈ ಸಾಹೇಬ್ರನ್ನ ಹತ್ಯೆ ಆಗಿರೋದು ಅನಿಸ್ತಾ ಇತ್ತು. ಅಷ್ಟೊಂದು ಬೇಜಾರಾಗ್ತಾ ಇತ್ತು ನನಗೆ, ಇದಾಗ್ತಾ ಇತ್ತು.
ಸರ್, ಮೇಡಮ್ ಅವ್ರೇನಾದರೂ ನಿಮ್ಮ ಹತ್ರ ಮಾತಾಡಿದ್ರೆ ಸರ್? ಈಗ ಮೇಡಮ್ ಅವ್ರೇನಾದರೂ ಹೇಳಿದ್ರೆ ಮಾತಾಡ್ತಾ ಇದ್ರೆ ಸರ್?
ಮೇಡಮ್ ಅವರು ಇಲ್ಲಿ ಮನೆ ಹತ್ರ ಬರೋಕ್ಕೆ ಬಿಡ್ತಾ ಇರಲಿಲ್ಲ ಸಾಹೇಬರು. ಆ್ಯಕ್ಚುಲಿ ಆಫೀಸಲ್ಲೇ ನಾನು ಸಾಹೇಬ್ರನ್ನ ಭೇಟಿ ಮಾಡ್ತಾ ಇದ್ದೆ. ಯಾವಾಗನ ಆ ಕಡೆ ಬೆಂಗಳೂರು ನಗರ ಕಡೆ ಬಂದಾಗ ಹೋಟೆಲಲ್ಲಿ ಇಲ್ಲ ಇದು ಆಫೀಸಲ್ಲೇ ನಾನು ಬಂದು ಭೇಟಿ ಮಾಡ್ತಾ ಇದ್ದೆ.
ಫ್ಯಾಮಿಲಿ ವಿಚಾರ ಡಿಸ್ಕಸ್ ಮಾಡಿದ್ರೆ ಸರ್? ಆತ್ಮೀಯತೆ ಇತ್ತು ಅಂತ ಹೇಳಿದ್ರಿ.
ಸಾಹೇಬರು ನನಗೆ ಒಂದು ಕಳೆದ ತಿಂಗಳಲ್ಲಿ ಹೇಳಿದರು, ಈ ಥರ ಜಿಗಣಿ ಹತ್ರ ಎಲ್ಲ ಒಂದು ಸ್ವಲ್ಪ ಅವರು ಮಾನಸಿಕವಾಗಿ ಸ್ವಲ್ಪ ನೊಂದಿದ್ದಾರೆ, ಮತ್ತು
ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್, ಸ್ವಲ್ಪ ಮುಂದೆ ಬನ್ನಿ.
ಮಾನಸಿಕವಾಗಿ ಸ್ವಲ್ಪ ನೊಂದಿದ್ದಾರೆ. ಮತ್ತೆ ಅವರು ಏನು ಇದು ಮಾಡ್ತಾರೆ ಗೊತ್ತಿಲ್ಲ ಶ್ರೀನಿವಾಸ್. ಬಟ್ ನಾನಂತೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ಸಾಕಷ್ಟು ಲಕ್ಷಾಂತರ ರೂಪಾಯಿ ನಾನು ವ್ಯಯಿಸ್ತಾ ಇದ್ದೀನಿ ಅಂತ ಹೇಳಿದ್ರು ಅಷ್ಟೇ. ಬಟ್ ಸಾಕಷ್ಟು ಅವರು ಒಂದು ಸಲ ಮಾತಾಡ್ದಂಗೆ ಫರ್ ಮೈಂಡ್ ಇನ್ನೊಂದು ಸಲ ಇರಲ್ಲ.
ಮೇಡಮ್
ಮೇಡಮ್ ಅವ್ರ ಬಗ್ಗೆನೇ ಹೇಳಿದ್ರು ಸಾಹೇಬ್ರು ಹೇಳ್ತಾ ಇದ್ರು.
ಕಾರಣ ಏನಾದರೂ ಹೇಳಿದ್ರು?
ಕಾರಣ ಏನು ಅದೇ ಒಂದು ಸ್ವಲ್ಪ ಏನೋ ಒಂದು ಅವರು ಒಂಥರ ಈಗಿಂತ ಅಂತಲ್ಲ, ಸುಮಾರು ವರ್ಷಗಳಿಂದ ಇದೇ ಥರ ಆಗಿದೆ. ಮತ್ತೆ ಅವರು ರಾಜ್ಯದವರು ಯಾರೇ ಆಗಿರ್ಬೋದು ಇಲ್ಲಿ ಇಲ್ಲ, ಸಾಹೇಬರಿಗೆ ಸಾಕಷ್ಟು ನಿಕಟಪೂರ್ವಕವಾಗಿ ಸಂಬಂಧಿಕರಾಗಿರ್ಬೋದು ಮತ್ತೆ ಹತ್ರ ಸಂಬಂಧಿಕರಾಗಿ ಸಾಕಷ್ಟು ಜನಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲ ಸ್ವಲ್ಪ ಕೆಳ ಹಂತದಲ್ಲಿದ್ದಾರೆ, ಅವ್ರಿಗೆಲ್ಲ ಆಭಾರಿ ಆಗಿದ್ರು ಸಾಹೇಬರು. ಮತ್ತೆ ಪ್ರತಿಯೊಂದು ವಾರಕ್ಕೊಬ್ಬರು ಇಬ್ಬರು ಭೇಟಿ ಮಾಡ್ತಾನೆ ಇದ್ರು ಸಾಹೇಬ್ರು. ಅದು ಒಂದು ಸ್ವಲ್ಪ ಇರುಸು ಮುರುಸಾಗ್ತಾ ಇತ್ತು ಯಾರೋ ಆ ಮೇಡಮ್ ಅವ್ರಿಗೆ. ಮತ್ತೆ ಈ ಥರ ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ, ಈ ಥರ ಕಂಡ್ರೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಮತ್ತೆ police ಅಧಿಕಾರಿಗಳಾಗಿರ್ಬೋದು, ಮತ್ತೆ ನಮ್ಮ police ಸಿಬ್ಬಂದಿಯವರಿಗಾಗಿರ್ಬೋದು, ಮತ್ತೆ ಸಂಬಂಧಿಕರಾಗಿರ್ಬೋದು, ಮನೆಗೆ ಬಂದ್ರೆ ಅವ್ರು ನೋಡೋದೇ ಒಂಥರ ವಿಕೃತಾಕಾರವಾಗಿ ನೋಡ್ತಾ ಇದ್ರು. ಯಾರು ಅವ್ರು ಬರಕ್ಕೆ ಇಷ್ಟನೇ ಇಲ್ವೇನೋ ಅಂತ. ಅದಕ್ಕೆ ಸಾಹೇಬರು ಭಯಭೀತರಾಗ್ತಾ ಇದ್ರು. ಮತ್ತೆ ಒಬ್ರು ಮಗಳಿದ್ರು ಪಾಪ ಮೇಡಮ್ ಅವರು, ಅವರು ಹೊರಗಡೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಅವರೊಬ್ಬರಿಗೆ ಮದುವೆ ಆಗಲಿ ಶ್ರೀನಿವಾಸ್, ನಾನು ಬೇರೆ ಮನೆ ಮಾಡ್ತೀನಿ, ನಾನು ಹೊರಗಡೆ ಬರಬೇಕು ಅಂತ ಇದ್ದೀನಿ ನನ್ನ ಮಗನ ಜೊತೆ, ಕಾರ್ತಿಕ್ ಅಂತ ಇದ್ದಾರೆ ಸರ್, ಅವರು ಮತ್ತೆ ಭಾಳ ಅತ್ಯಾತ್ಮೀಯರಾಗಿದ್ರು. ಅವಾಗಿಂದನೂ ಇವಾಗಿಂದನೂ ಜೊತೆ ಆಗಿದ್ದಾರೆ. ಈಗ ಇತ್ತೀಚೆಗೆ ಒಂದು 2-3 ವರ್ಷಗಳಿಂದ ಇತ್ತೀಚೆಗೆ ಸಾಹೇಬರು ಅವರು ಮದುವೆ ಆದ ನಂತರ ಅವರು ಬೇರ್ಪಟ್ಟು ಬೇರೆ ವಾಸವಾಗಿದ್ದಾರೆ. ಸಾಹೇಬರಂತೂ ಯಾವುದೇ ಕಾರಣಕ್ಕೂ ಇಷ್ಟು ದೊಡ್ಡ ಮಟ್ಟದ ಅಧಿಕಾರಿಗಳು ಇಷ್ಟೊಂದು ನಮ್ಮ police ಇಲಾಖೆಯಲ್ಲಿ ಏನು ಅವರು ಕೆಲಸ ಮಾಡಿದ್ರು, 1 ವರ್ಷ 9 ತಿಂಗಳು ಏನು ಸೇವಾವಧಿ ಸಲ್ಲಿಸಿರೋ 2015ರಿಂದ 16ರಲ್ಲಿ ಸಾಕಷ್ಟು ಜನಕ್ಕೆ ನಮ್ಮ police ಅಧಿಕಾರಿಗಳಾಗಿರ್ಬೋದು ಮತ್ತು ಇತರರಿಗಾಗಿರ್ಬೋದು ಎಲ್ಲರೂ ಏಕಾಗ್ರತೆ ನೋಡ್ತಾ ಇದ್ರು. ಮತ್ತೆ ಭೇದ ಭಾವ ಇರಲಿಲ್ಲ. ನಾಕಂಡ police ಅಧಿಕಾರಿಗಳಲ್ಲಿ ಸಾಹೇಬರು ತುಂಬಾ ಒಳ್ಳೆಯವರು ಅಂತ ಹೇಳ್ಬೋದು. ಯಾಕಂದ್ರೆ ನಿಕಟಪೂರ್ವಕವಾಗಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ ನಾನು ಇಷ್ಟಪಡ್ತೀನಿ. ಬಟ್ ಈ ರೀತಿ ಈಗ ಒಂದು ಅಲ್ಲಿ ನಾನು ನೋಡಿದ್ರೆ ಅರೆಕ್ಷಣ ನಾನು ಇದು ಬೆಕ್ಕಸ ಬೆರಗಾಗ್ಬಿಟ್ಟೆ. ಆ ಒಂದು ಶವ ಇದಕ್ಕೆ ಹೋಗಿ ಯಾಕೆ ಈ ರೀತಿ ಸಾಹೇಬರು ಈ ಥರ ನಮ್ಮನ್ನೆಲ್ಲ ಬಿಟ್ಟು ಕಣ್ಮರೆ ಆಗಿದ್ದಾರೆ ಅಂದ್ಬಿಟ್ಟು.
ದೇಹದ ಯಾವ್ಯಾವ ಭಾಗಗಳಿಗೆ ಸ್ಟ್ಯಾಬ್ ಆಗಿದೆ ಸರ್? ಯಾವ್ಯಾವ ಭಾಗಗಳಿಗೆ ಸ್ಟ್ಯಾಬ್ ಆಗಿದೆ?
ಸರ್, ಕುತ್ತಿಗೆ ಮತ್ತು ಹಿಂಬದಿ ಅಂತ ಹೇಳಿದ್ರು, ಅದನ್ನು ಬಿಟ್ಟರೆ ಬೇರೆ ಯಾವ ಕಡೆ?
ಕುತ್ತಿಗೆ ನೋಡಿ ಎರಡು ಕಡೆ, ಮೊದಲು ಇಲ್ಲಿ ಇದು ಮಾಡಿದ್ದಾರೆ, ಮತ್ತೆ ಆಮೇಲೆ ಇಲ್ಲಿ ಮಾಡಿದ್ದಾರೆ ಅಕ್ಕಪಕ್ಕನೆ, ಆ ನಂತರ ಹಿಂದ್ಗಡೆ ಹೊಡೆದಿದ್ದಾರೆ.
ಯಾವ ಭಾಗ?
ಅಂದ್ರೆ ಸಾಹೇಬರು ಒಂದು ಸ್ವಲ್ಪ ಮಧುಮೇಹ ಇತ್ತು ಮತ್ತೆ ರಕ್ತದೊತ್ತಡ ಇತ್ತು, it's okay, ಎಲ್ಲರಿಗೂ ಸರ್ವೇ ಸಾಮಾನ್ಯ ಅದು. ಆದ್ರೆ ಸಾಹೇಬರು ಅಚಾನಕ್ಕಾಗಿ ಅಷ್ಟು ಸುಲಭವಾಗಿ ಇದು ಉಸಿರು ಬಿಡೋ ಕೊನೆಯ ಕ್ಷಣದಲ್ಲಿ ತನ್ನ ಸಾವನ್ನು ಕಾಣ್ತಾ ಇದ್ದೀನಿ ಅಂತ ಇದಕ್ಕೋಸ್ಕರ ಪ್ರತಿರೋಧ ಹೊಡಿದ್ದಾರೆ. ಆಗೇನ್ ಮಾಡಿದ್ರೆ ಹಿಂಬದಿಯಿಂದ ಹೊಡೆದಿರ್ಬೋದು ಅಂತ ವೈದ್ಯಕೀಯ ವರದಿಗಳಲ್ಲಾಗಿರ್ಬೋದು. ಮತ್ತೆ
ಖಾರದ ಪುಡಿ ಏನೋ ಕಣ್ಣಿಗೆ ಹಾಕಿದ್ದಾರೆ ಅಂತ, ಖಾರದ ಪುಡಿ ಕಣ್ಣಿಗೆ ಖಾರದ ಪುಡಿ ಏನಾದರೂ ಹಾಕಿದ್ದಾರೆ, ಕುರುಹು ಏನಾದ್ರು ಕಾಣಿಸ್ತು
ಸರ್, ಖಾರದ ಪುಡಿ ಹಾಕಿ ಏನೋ ಕಟ್ಟಾಕಿದ್ದಾರೆ ಅಂತ ಹೇಳಿ ನಿಮ್ಗೆ ನೋಡಿದಾಗ ಅಲ್ಲೇನಾರು ಆಯ್ತಾ ಸರ್? ಬಾಟಲ್ ಇತ್ತು, 2-3 ಚಾಕು ಅಂತ.
ಅದು ನಾನು ಅದು ಭಾಳ ಹತ್ರದಿಂದ ನಾನು ನೋಡಿಲ್ಲ, ಆದರೆ ಇರ್ಬೋದು, ಅಲ್ಲೇ ಗೆಳೆಯುವಂತಿಲ್ಲ. ನಮ್ಮ police ಅಧಿಕಾರಿಗಳು ತ್ವರಿತವಾಗಿ ಎಲ್ಲ ಒಂದು ಈ ಒಂದು ತನಿಖೆನ ಇದು ಮಾಡ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನಿವೃತ್ತ ಒಂದು DGP ಆಗಿರ್ತಕ್ಕಂಥ ಇರೋದ್ರಿಂದ ಎಲ್ಲ ಆಯಾಮದಲ್ಲೂ ಭಾಳ ಇದು ಮಾಡ್ತಾರೆ. ಮತ್ತೆ ಎಲ್ಲ police ಅಧಿಕಾರಿಗಳು ನಿಕಟಪೂರ್ವಕವಾಗಿ ಚೆನ್ನಾಗಿದ್ರು. ಆ ತನಿಖೆಯಲ್ಲಿ ಸತ್ಯಾಂಶ ಇನ್ನೊಂದು 3 ದಿವಸದಲ್ಲಿ ಹೊರಬರುವ ವಿಶ್ವಾಸ ಇದೆ. ಆ ದೇವರು ನಮ್ಮ ಅಧಿಕಾರಿಗೆ ಒಳ್ಳೇದು ಮಾಡಲಿ ಅಂತ ನನ್ನ ಆಶಾಭಾವನೆ ಅಷ್ಟೆ.
ಸರ್, ಈಗ ಮೇಡಮ್ ಮೇಲೆ ಕೊಲೆ ಮಾಡಿರುವಂತ ಒಂದು ಆರೋಪ ಇದೆ ಸದ್ಯಕ್ಕೆ. ಈಗ ಇಲ್ಲಿ ತನಕ ಪ್ರಾಥಮಿಕ ತನಿಖೆ ಮಾಹಿತಿ ಬರುತ್ತೆ.
ಸರ್, ಸ್ವಲ್ಪ ಮುಂದೆ ಬನ್ನಿ, ಹಿಂದೆ ಹೋಗ್ಬಿಡಿ.
ಹಾಗಾದ್ರೆ ನಿಮ್ ಪ್ರಕಾರ ಬೇರೆಯವ್ರು ಮಾಡಿದ್ದಾರೆ ಅಂತನಾ?
ಈಗ ಇಲ್ಲಿ ಸಂಚಿತ ಶೈಕ್ಷಣಿಕ ದಾಖಲೆ ಇದೆ, ಅಂದ್ರೆ CCTV footage ಇದೆ. ಇಲ್ಲಿ CCTV footage ಎಲ್ಲರೂ ಗೋಚರವಾಗುತ್ತೆ, ಯಾರು ಬಂದ್ರು ಯಾರು ಹೋದ್ರು ಅಂತ ಹೇಳ್ಬಿಟ್ಟು. ಸಾಹೇಬ್ರು ಹೇಳ್ತಾ ಇರ್ತಾರೆ, ಶ್ರೀನಿವಾಸ್ ಇಲ್ಲಿ CC camera ಇರುತ್ತೆ, ಬಟ್ ಎಲ್ಲ ಚಲನವಲನ ನಿಗಾ ಇಡ್ತಾ ಇರ್ತಾರೆ. ಏನ್ ಸರ್ ಒಬ್ಬರೇ ಇರ್ತಾರಲ್ಲ ಸರ್, ಹೇಗೆ ಸರ್ ಹಾಗೆ ಹೇಗೆ ಅಂತ ಕೇಳ್ತಾ ಇರ್ತೀವಿ. ಯಾಕಂದ್ರೆ ಮೇಡಮ್ ಅವರು ಸ್ವಲ್ಪ ಹಾಸ್ಪಿಟಲ್ ಇರ್ತಾ ಇದ್ರು, ಸಾಹೇಬ್ರು ಏಕಾಂಗಿಯಾಗಿ ಇರ್ತಾ ಇದ್ರು. ನಾನು ಕೇಳ್ತಾ ಇದ್ದೆ, ಎಲ್ಲಿ ಸರ್ ನಿಮಗೆ ಬೆಳಗಿನ ಉಪಹಾರ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ಯಾವ ರೀತಿ ನೀವೆಲ್ಲ ಮಾಡ್ಕೋತೀರಾ ಸರ್? ಇಲ್ಲ, ನನ್ನ ಮಗಳು ಬಂದಿದ್ರೆ ನನ್ನ ಟೇಕ್ ಕೇರ್ ಮಾಡ್ತಾವ್ರೆ, ಮಗನೂ ಬಂದು ಹೋಗ್ತಾರೆ, ನನಗೆ ಟೇಕ್ ಕೇರ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಸಾಹೇಬ್ರು. ನನಗೊಂಥರ ಖುಷಿ ಆಗ್ತಾ ಇತ್ತು. ಬಟ್ ಈ ರೀತಿ ಇನ್ನೂ ಇರ್ಬೋದು, ಯಾಕಂತ ಹೇಳಿದ್ರೆ ಅದು ತನಿಖೆಯಲ್ಲಿ ಸಾಬೀತಾಗೇ ಆಗುತ್ತಲ್ಲ. ಯಾರೇ ಆಗಿರಲಿ, ಎಂಥ ದೈತ್ಯಾಕಾರ ಆಕರ್ತಕ್ಕಂಥ ಆಕೃತಿ ಹಿನ್ನೆಲೆ ಉಳ್ಳವರು ಯಾರೇ ಆಗಿದ್ರು ಇವತ್ತಿನ ನಾಳೆ ಗೊತ್ತೇ ಗೊತ್ತಾಗುತ್ತೆ ಸ್ಪಷ್ಟವಾಗಿ.